ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಥರ್ಡ್ ಟೆಸ್ಟ್ ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್ಗೆ ಯಾವ್ಯಾವ ಪ್ಲೇಯರ್ಸ್ಗಳು ಪ್ಲೇಯಿಂಗ್ ಲೆವೆನಲ್ಲಿ ಫಿಟ್ ಆಗ್ತಾರೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ನಾಳೆಯಿಂದ ಆಗ್ತಿರುವಂಥ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಥರ್ಡ್ ಟೆಸ್ಟ್ ಅದು ಕೂಡ ಲಾರ್ಡ್ಸಲ್ಲಿ ಆಗ್ತಾ ಇದೆ. ಅದ್ರ ಪ್ಲೇಯಿಂಗ್ ಲೆವೆನ್ ಅಂತೂ ಸಿಕ್ಕಾಪಟ್ಟೆ ಚೇಂಜಸ್ ಅಂತೂ ಎಕ್ಸ್ಪೆಕ್ಟೇಷನ್ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಒಬ್ಬ ಮೇನ್ ಪ್ಲೇಯರ್ ಬಂದಿರೋದ್ರಿಂದ ಆ ಪ್ಲೇಯರ್ಸ್ ಯಾರ ಜಾಗದಲ್ಲಿ ಬರ್ತಾರೆ, ಅದೇ ರೀತಿಯಾಗಿ ಅಲ್ಲಿ ಮೇನ್ ಹಾಕೋಣ ಪಿಚ್ ಯಾವ ರೀತಿ ಬಿಹೇವ್ ಆಗುತ್ತೆ ಅನ್ನೋದನ್ನ ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಅವೇ ಹೋಗೋದಾದ್ರೆ ನಾಳೆ ಮ್ಯಾಚ್ ಆಗ್ತಿರೋದು ಲಾರ್ಡ್ಸಲ್ಲಿ. ಲಾರ್ಡ್ಸಲ್ಲಿ ಅಂತ ಬಂದರೆ ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಪೇಸ್ ಅಟ್ಯಾಕ್ಗೆ ಹಂಡ್ರೆಡ್ ಪರ್ಸೆಂಟ್ ಈಸಿಯೆಸ್ಟ್ ಪಿಚ್ ಅಂತಲೇ ಹೇಳ್ಬೋದಾಗಿದೆ. ಲಾರ್ಡ್ಸಲ್ಲಿ ಹೋದ ಬಾರಿ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಆಗಿರುವಂಥ ಮ್ಯಾಚಸ್ನ ನೋಡ್ತಾ ಇಂಡಿಯಾ ವರ್ಸಸ್ ಇಂಗ್ಲೆಂಡ್, ಅಲ್ಲೂ ಕೂಡ ನಾಲ್ಕು ಜನ ಪೇಸ್ ಅಟ್ಯಾಕ್ ಮೂಲಕವೇ ನಮ್ಮ ಇಂಡಿಯನ್ ಟೀಮ್ ಹೋಗಿತ್ತು. ಅದೇ ರೀತಿಯಾಗಿ ಇಲ್ಲಿ ನೋಡ್ತಿದ್ರು ಕೂಡ ನನ್ನ ಪ್ರಕಾರ ನಾಳೆಗೂ ಹಂಡ್ರೆಡ್ ಪರ್ಸೆಂಟ್ ಪ್ಲೇಯಿಂಗ್ ಲೆವೆನ್ನಲ್ಲಿ ನಾಲ್ಕು ಜನ ಪೇಸರ್ಸ್ ಅಂತೂ ಇದ್ದೇ ಇರ್ತಾರೆ. ಅದರಲ್ಲಿ ಮೀಡಿಯಂ ಪೇಸರ್ ಆದರೂ ಕೂಡ ಅದೇ ರೀತಿಯಾಗಿ ಜೆನ್ಯೂನ್ ಹಾಕೊಂಡು ಮೂರು ಪೇಸರ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಎಲ್ಲೆಲ್ಲಿ ಚೇಂಜಸ್ ಆಗ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದಂತ ಕೇಳಿದ್ರೆ ಕೆ ಎಲ್ ರಾಹುಲ್ ಜೈಸ್ವಾಲ್ ಅವರು ಅಂತೂ ಓಪನಿಂಗ್ ಮಾಡ್ತಾರೆ. ಅದೇ ರೀತಿಯಾಗಿ ನಂಬರ್ ತ್ರೀಯಲ್ಲಿ ಮೇನ್ ಹಾಕೊಂಡು ಯಾರು ಫಿಟ್ ಆಗ್ತಾರೆ, ಸಾಯಿ ಸುದರ್ಶನ್ ಅವರು ನಮ್ ನನ್ನ ಪ್ರಕಾರ ನಾಳೆ ಬರ್ಬೋದಾ ಅಥವಾ ಕರುಣ್ ನಾಯರ್ ಅವ್ರ ಜೊತೆನೆ ಕಂಟಿನ್ಯೂ ಮಾಡುತ್ತಾ ನಮ್ಮ ಇಂಡಿಯಾ ಪ್ಲೇಯಿಂಗ್ ಲೆವೆನ್ ಎಲ್ಲ ಅನ್ನೋದು ಅದೊಂದು ಡೌಟ್ ಹಾಕೊಂಡಿದೆ. ಯಾಕಪ್ಪ ಅಂತ ಹೇಳಿದ್ರೆ ಕರುಣ್ ನಾಯರ್ ಅವ್ರಿಗೆ ಎರಡು ಟೆಸ್ಟಲ್ಲೂ ಕೂಡ ಚಾನ್ಸಸ್ ಕ್ರಿಯೇಟ್ ಆದರೂ ಕೂಡ ಅವರಿಂದ ಕನ್ವರ್ಟ್ ಮಾಡ್ಲಿಕ್ಕಾಗಲಿಲ್ಲ. ಒಂದು ಡಕ್ಔಟ್, ಅದೇ ರೀತಿ ಇಪ್ಪತ್ತು ರನ್, ಮೂವತ್ತೊಂದು, ಮೂವತ್ತ ಇಪ್ಪತ್ತೆಂಟು ರನ್ನೇನೋ ಹೊಡೆದಿರೋದು, ನಾಲ್ಕು ಇನ್ನಿಂಗ್ಸ್ ಆಗಿದೆ, ಎರಡು ಟೆಸ್ಟ್ ಮ್ಯಾಚಸ್ ಕ್ರಿಯೇಟ್ ಆದರೂ ಕೂಡ ಅವ್ರ ಹತ್ರ ಬಿಗ್ ಸ್ಕೋರ್ ಕಲೆ ಹಾಕ್ಲಿಕ್ಕೆ ಸಿಕ್ಕಾಪಟ್ಟೆ ಅಜೀಬ್ ಆಗ್ತಿದೆ ಅಂತಲೇ ಹೇಳ್ಬೋದು. ಕರುಣ್ ನಾಯರ್ ಅವ್ರ ಹತ್ರ ಸ್ಕೋರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ರನ್ಸ್ನ. ಅದಕ್ಕಾಗಿ ನನ್ನ ಪ್ರಕಾರ ನಂಬರ್ ತ್ರೀ ಅಲ್ಲಿ ಒಂದು ಡೌಟ್ಫುಲ್ ಹಾಕೊಂಡಿದೆ, ಕರುಣ್ ನಾಯರ್ ಅವ್ರ ಜಾಗದಲ್ಲಿ ಸಾಯಿ ಸುದರ್ಶನ್ ಅವ್ರು ಬರ್ತಾರಾ ಅಥವಾ ಕರುಣ್ ನಾಯರ್ ಅವ್ರನ್ನೇ ಕಂಟಿನ್ಯೂ ಮಾಡುತ್ತಾರಾ ಅಂತ. ಅದೇ ರೀತಿ ನಂಬರ್ ಫೋರ್ ಅಲ್ಲಂತೂ ಶುಭ್ಮನ್ ಗಿಲ್ ಅವರಂತೂ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ನೆಕ್ಸ್ಟ್ ಅಲ್ಲಿ ವೈಸ್ ಕ್ಯಾಪ್ಟನ್ ಆಗಿರುವಂಥ ರಿಷಬ್ ಪಂತ್ ಅವರು ನಂಬರ್ ಫಿಫ್ತ್ ಅಲ್ಲಿ. ಅದರ ನೆಕ್ಸ್ಟ್ ಅಲ್ಲಿ ನೋಡ್ತಾ ಇರೋದಾದ್ರೆ ಯಾರು ಬರ್ಬೋದು, ರವೀಂದ್ರ ಜಡೇಜಾ ಅವರು ಸ್ಪಿನ್ನಿಂಗ್ ಅಟ್ಯಾಕ್ ಅಲ್ಲಿ ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಎಸ್ ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಹಾಕೊಂಡು ಆಲ್ರೌಂಡಿಂಗ್ ಒಂದು ಬೌಲಿಂಗ್ ಎಕ್ಸ್ಟ್ರಾ ಸ್ಪಿನ್ನರ್ ಇದ್ರು ಕೂಡ ಅದೇ ರೀತಿ ಆಲ್ರೌಂಡಿಂಗ್ ಅಲ್ಲಿ ಎತ್ತಿರ ಕೈ ಜಡೇಜಾ ಅವರು. ಅದೇ ರೀತಿ ಜಡೇಜಾ ಅವರು ಅಂತೂ ನಂಬರ್ ಸಿಕ್ಸ್ ಅಲ್ಲಿ ಬರ್ತಾರೆ. ನಂಬರ್ ಸೆವೆಂತ್ ಅಲ್ಲಿ ನಿತೀಶ್ ಕುಮಾರ್ ರೆಡ್ಡಿ. ಎಸ್, ನಾನು ನನ್ನ ಪ್ರಕಾರ ನಾವೊಂದು ಚಾನ್ಸ್ನ ಕ್ರಿಯೇಟ್ ಮಾಡ್ತೇನೆ ನಿತೀಶ್ ಕುಮಾರ್ ರೆಡ್ಡಿ ಅವರಿಗೆ ನಂಬರ್ ಸೆವೆಂತ್ ಅಲ್ಲಿ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಯಾರು ಬರ್ಬೋದು ಅಂತ ಕೇಳಿದೆ ನಂಬರ್ ಏಯ್ತ್ ಅಲ್ಲಿ ಜಸ್ಪ್ರೀತ್ ಬುಮ್ರಾ. ಯಾಕಪ್ಪ ಅಂತ ಹೇಳಿದ್ರೆ ಜಸ್ಪ್ರೀತ್ ಬುಮ್ರಾ ಮೇನ್ ಪೇಸರ್ ಹಾಕೊಂಡು ನಮ್ಮ ಇಂಡಿಯಾದ. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಟೆಸ್ಟ್ ಅಲ್ಲಿ ಇಲ್ಲಾಗಿದ್ರು, ರೆಸ್ಟ್ ನ ಕೊಟ್ಟಿರೋದ್ರಿಂದ ಈ ಟೆಸ್ಟ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಮ್ ಬ್ಯಾಕ್ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಲಾರ್ಡ್ಸ್ ಅಲ್ಲಿ ನನ್ನ ಪ್ರಕಾರ ಜಸ್ಪ್ರೀತ್ ಬುಮ್ರಾ ಅವರ ಕೈ ಚಳಕ ಹಂಡ್ರೆಡ್ ಪರ್ಸೆಂಟ್ ಎತ್ಕೊಳ್ಳುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ಪೇಸ್ ಅಟ್ಯಾಕ್ ನ ಮೇನ್ ಹಾಕೊಂಡು ಲೀಡಿಂಗ್ ಫ್ರಮ್ the front ಹಾಕೊಂಡು ಜಸ್ಪ್ರೀತ್ ಬುಮ್ರಾ ಅವರೇ ಇದ್ದೇ ಇರ್ತಾರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಹೇಳೋದಾದ್ರೆ ಮೊಹಮ್ಮದ್ ಸಿರಾಜ್ ಅವರು. ಎಸ್, ಮೊಹಮ್ಮದ್ ಸಿರಾಜ್ ಅವರು ಯಾಕಪ್ಪ ಅಂತ ಹೇಳಿದ್ರೆ ಮೊಹಮ್ಮದ್ ಸಿರಾಜ್ ಅವರು, ಅದೇ ರೀತಿಯಾಗಿ ಆಕಾಶ್ ದೀಪ್ ಅವರು, ಇವರಿಬ್ಬರಂತೂ ಲೀಡಿಂಗ್ ಫ್ರಮ್ the front ಹಾಕೊಂಡು ಪೇಸ್ ಅಟ್ಯಾಕ್ ಅಲ್ಲಿ ಇರೋದಂತ ಹೌದು. ಮೂರ್ ಜನ ಪೇಸರ್, ಅದೇ ರೀತಿಯಾಗಿ ಒಬ್ಬ ಸ್ಪಿನ್ನರ್ ಯಾರಪ್ಪ ಅಂತ ಹೇಳಿದ್ರೆ ರವೀಂದ್ರ ಜಡೇಜಾ. ಒಂಬತ್ತು ಜನ ಆಯ್ತು. ಅದೇ ರೀತಿಯಾಗಿ ವಾಷಿಂಗ್ಟನ್ ಸುಂದರ್ ಜೊತೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಹೋಗೋದಂತೂ ಹೌದು ನಮ್ಮ ಇಂಡಿಯನ್ ಟೀಮು.
ಆ ರೀತಿ ಕ್ಲಾಸಿಕ್ ಹಾಕೊಂಡು ಕಾಣಿಸ್ಕೊಂಡಿರೋದು. ನಾಲ್ಕು ಜನ ಪೇಸರ್ಸ್ ಅಂತೂ ಆಯ್ತು. ಯಾರ್ಯಾರಪ್ಪ ಅಂತ ನಿತೀಶ್ ಕುಮಾರ್ ರೆಡ್ಡಿ, ಬೂಮ್ರಾ, ಆಕಾಶ್, ಅದೇ ರೀತಿಯಾಗಿ ಸಿರಾಜ್ ಅವರು, ಅದೇ ರೀತಿಯಾಗಿ ವಾಶಿ ಅವರೊಂದು, ಜಡೇಜ್ ಅವರೊಂದು, ಆರಾಯ್ತು. ಅದೇ ರೀತಿಯಾಗಿ ರಿಷಬ್ ಪಂತ್, ಅದೇ ರೀತಿಯಾಗಿ ಶುಭ್ಮನ್ ಗಿಲ್, ಸಾಯಿ ಆರ್ ಇಲ್ಲಿ ನನ್ನ ಪ್ರಕಾರ ನೋಡ್ತಾ ಇರೋದಾದರೆ ಕರುಣ್ ನಾಯರ್ ಅವರು, ಜಯಸ್ವಾಲ್, ಕೆ ಎಲ್ ರಾಹುಲ್. ಅಥವಾ ಇಲ್ಲಿ ಒಬ್ರು ಏನಪ್ಪಾ ಅಂತ ಹೇಳಿ ಮೇನ್ ಚೇಂಜಸ್ ಏನಪ್ಪಾ ಅಂತ ಹೇಳಿದ್ರೆ, ಎಸ್ ಅಲ್ಲಿ ವಾಷಿಂಗ್ಟನ್ ಸುಂದರ್ ಅವರು ಬರ್ತಾ ಇದೆ, ದೀಪಕ್ ಚಹರ್ ಅವರು ನನ್ನ ಪ್ರಕಾರ ಬರುವಂತ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಆಲ್ರೌಂಡಿಗೆ ಅದೇ ರೀತಿ ಅಡಿಷನಲ್ ಬ್ಯಾಟರ್ ಸ್ವಿಂಗ್ ಮಾಸ್ಟರ್ ಆಗಿರೋದ್ರಿಂದ ನನ್ನ ಪ್ರಕಾರ ದೀಪಕ್ ಚಹರ್ ಅವರು ಬಂದ್ರು ಬರ್ಬೋದು. ವಾಶಿ ಅವರ ಜಾಗದಲ್ಲಿ ಜಡೇಜಾ ಅವರೊಂದು ಸ್ಪಿನ್ನರ್ ಇರೋದ್ರಿಂದ ನನ್ನ ಪ್ರಕಾರ ದೀಪಕ್ ಚಹರ್ ಅವರು ಬಂದ್ರೆ ಎಕ್ಸ್ಟ್ರಾ ಬ್ಯಾಟರ್ ಆಗ್ತಾರೆ. ಅದೇ ರೀತಿಯಾಗಿ ಸ್ವಿಂಗ್ ಅಂತೂ ಒಳ್ಳೆ ಬೌಲರ್ ಅಂತಾನೆ ಹೇಳ್ಬೋದಾಗಿದೆ ದೀಪಕ್ ಚಹರ್ ಅವರು. ನನ್ನ ಪ್ರಕಾರ ಇಲ್ಲಿ ದೀಪಕ್ ಚಹರ್ ಅವರು ಬಂದ್ರಂತೂ ನಮ್ಮ ಇಂಡಿಯನ್ ಟೀಮ್ ಆನ್ ಟಾಪ್ ಅಲ್ಲಿ ಇರುತ್ತೆ. ಪೇಸ್ ಅಟ್ಯಾಕ್ ಅಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್, ಅದೇ ರೀತಿ ಬ್ಯಾಟಿಂಗ್ ಕೂಡ ಆಟ ಆಡುವಂತ ಕಾಂಟ್ರಿಬ್ಯೂಷನ್ ಕೊಡುವಂತ ಪ್ಲೇಯರ್ ಆಗಿರೋದ್ರಿಂದ ದೀಪಕ್ ಚಹರ್ ಅವರು ಬಂದ್ರೆ ನನ್ನ ಪ್ರಕಾರ ಒಳ್ಳೇದಾಗಿರುತ್ತೆ ನಮ್ಮ ಇಂಡಿಯಾದ ಬೌಲಿಂಗ್ ಅಟ್ಯಾಕ್. ಅದೇ ರೀತಿ ಬ್ಯಾಟಿಂಗ್ ಅಲ್ಲೂ ಕೂಡ ಸ್ಟ್ರಾಂಗ್ ಆಗುತ್ತೆ ನಮ್ಮ ಇಂಡಿಯನ್ ಟೀಮ್ ಅಂತ ಅನಿಸ್ತಾ ಇದೆ. ಅದೇ ರೀತಿ ಬ್ಯಾಟಿಂಗ್ ಆರ್ಡರ್ ಅದೇ ಹೇಳಿದ್ನಲ್ಲ, ಕರುಣ್ ನಾಯರ್ ಅವ್ರ ಜಾಗದಲ್ಲಿ ಒಂದು ಸಾಯಿ ಸುದರ್ಶನ್ ಅವರು ಒಂದು ಚೇಂಜಸ್ ಆದ್ರೆ ಆಗ್ಬೋದು, ಅಥವಾ ಅವರೇ ಕಂಟಿನ್ಯೂ ಆದ್ರೂ ಆಗ್ಬೋದು. ಸಾಯಿ ಸುದರ್ಶನ್ ಅವ್ರು ಬಂದ್ರು ಬರ್ಬೋದು. ಸಾಯಿ ಸುದರ್ಶನ್ ಅವ್ರಿಗೆ ಏನಾದ್ರೂ ಒಂದು ಚಾನ್ಸಸ್ ಕ್ರಿಯೇಟ್ ಆದ ನನ್ನ ಪ್ರಕಾರ ಹ್ಯೂಜ್ ರನ್ಸ್ ಮಾಡುವಂತ ಸಾಧ್ಯತೆ ಇದೆ ನಂಬರ್ ತ್ರೀ ಅಲ್ಲಿ ಅಂತ ಅನಿಸ್ತಾ ಇದೆ. ಅದೇ ರೀತಿಯಾಗಿ ಶುಭ್ಮನ್, ರಿಷಬ್, ಅದೇ ರೀತಿಯಾಗಿ ಜಡೇಜಾ ಅವ್ರ ತನಕ ಕೂಡ ಏನು ಕೂಡ ಕೊಲ್ಯಾಪ್ಸೇ ಇಲ್ಲ, ಎಲ್ಲ ಕೂಡ ಎ ಟು ಝೆಡ್ ಹಾಗೆ ಇರುತ್ತೆ. ದೀಪಕ್ ಚಹರ್ ಅವರು ಒಂದು ಬಂದ್ರೆ ಅದೇ ರೀತಿಯಾಗಿ ಜಸ್ಪ್ರೀತ್, ಮೊಹಮ್ಮದ್ ಸಿರಾಜ್, ಆಕಾಶ್ ದೀಪ್ ಅವ್ರ ತನಕ ಕೂಡ ನಮ್ಮ ಇಂಡಿಯಾದ ಪೇಸ್ ಅಟ್ಯಾಕ್ ಕೂಡ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ನೋಡೋಣ ನಮ್ಮ ಇಂಡಿಯಾ ಟೀಮ್ ನಾಳೆ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಮಾಡ್ಕೊಂಡು ಬರುತ್ತೆ. ಮೂರು ಮೂವತ್ತಕ್ಕೆ ಲಾರ್ಡ್ಸ್ ಅಲ್ಲಿ ಆಗ್ತಿರುವಂತ ಪ್ಲೇಯಿಂಗ್ ಲೆವೆನ್ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ ನಿಮಗೆ. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.